Welcome back. ಹಾವೇರಿಯ ಶಿಗ್ಗಾವಿಯಲ್ಲಿ bjp ಸಮಾವೇಶ ನಡೀತಾ ಇದ್ದು, bjp ಯಿಂದ ಮಹಿಳಾ ಸಮಾವೇಶವನ್ನ ನಡೆಸಲಾಗ್ತಾ ಇದೆ. ಮಹಿಳಾ ಸಮಾವೇಶದಲ್ಲಿ ಸಿಎಂ ಬಸವರಾಜ ಬೊಮ್ಮಾಯಿ ಅವರು ಮಾತನಾಡ್ತಿದ್ದಾರೆ, ನೋಡೋಣ.
ಯಾರು ಮದುವೆ ಆಗಿದ್ದಾರೆ, ಮದುವೆ ಆದ ಮೇಲೆ ಮಕ್ಕಳಾಗಿಂತ ಮುಂಚೆ ಪೌಷ್ಟಿಕಾಹಾರದ ಕೊರತೆ ಇದೆ, ಅವರಿಗೆ ಈ ವರ್ಷದಿಂದ ಅಂಗನವಾಡಿಯಲ್ಲಿ ಆ ತಾಯಿಯಂದ್ರಿಗೂ ಕೂಡ ಮಧ್ಯಾಹ್ನದ ಆಹಾರವನ್ನು ಕೊಡುವಂಥ ಯೋಜನೆ ನಾವು ಮಾಡಿದ್ವಿ ಹೆಣ್ಣು ಮಕ್ಕಳು. ಮತ್ತು ಈ ಕೂಲಿಕಾರರ ಮಕ್ಕಳಿಗೆ ವಿಶೇಷವಾಗಿರುವಂಥ ಅಂಗನವಾಡಿಯನ್ನು ತೆಗಿತಾ ಇದ್ದೇವೆ. ನಾಲ್ಕು ಸಾವಿರ ಅಂಗನವಾಡಿಯನ್ನು ಈ ಮಕ್ಕಳಿಗೆ ತೆಗಿತಾ ಇದ್ದೇವೆ. ಇನ್ನು ಶಾಲಾ ಕಲಿಯುವಂಥ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಸಂದರ್ಭದಲ್ಲಿ ಅರ್ಧಕ್ಕೆ ನಿಲ್ಲಿಸಿದ್ ನೋಡಿದ್ವಿ. ಅದಕ್ಕೆ ರೈತ ವಿದ್ಯಾನಿಧಿಯಲ್ಲಿ ಹೆಣ್ಣು ಮಕ್ಕಳು ಎಂಟನೇ ತ ಬಂದ ತಕ್ಷಣವೇ ಅವರಿಗೆ ವಿದ್ಯಾರ್ಥಿ ವೇತನವನ್ನು ಕೊಡುವಂಥದ್ದು, ಎರಡು ಸಾವಿರ ರೂಪಾಯಿಂದ ಹನ್ನೊಂದು ಸಾವಿರ ರೂಪಾಯಿವರೆಗೂ ಕೊಡುವಂಥ ಯೋಜನೆಯನ್ನು ರೈತ ವಿದ್ಯಾನಿಧಿಯಲ್ಲಿ ಹೆಣ್ಣು ಮಕ್ಕಳಿಗೆ ಎಂಟನೇ ತಂದನೇ ಪ್ರಾರಂಭ ಮಾಡ್ತಾರೆ. ಮತ್ತು ಪಿ ಯು ಸಿ ಮತ್ತು ಡಿಗ್ರಿಗೆ ಈಗ ಉಚಿತ ಶಿಕ್ಷಣವನ್ನು ಕೊಡುವಂಥದ್ದು ಎಲ್ಲ ಹುಡುಗರಿಗೆ ಹುಡುಗಿಯರಿಗೆ ಎಲ್ಲರಿಗೂ ಬಸ್ ಪಾಸಲ್ಲಿ ಹೆಣ್ಣು ಮಕ್ಕಳು ವಿದ್ಯಾರ್ಥಿನಿಯರಿಗೆ ಉಚಿತ ಬಸ್ ಪಾಸು ಮತ್ತು ದುಡಿಯೋ ಹೆಣ್ಣುಮಕ್ಕಳಿಗೂ ಕೂಡ ಉಚಿತ ಬಸ್ ಪಾಸು. ಸುಮಾರು ನಲವತ್ತು ಲಕ್ಷ ಮಹಿಳೆಯರಿಗೆ ಅನುಕೂಲ ಆಗಲಿದೆ. ಇದರ ಜೊತೆಗೆ ಒಂದು ಲಕ್ಷ ಜನರಿಗೆ ವಿಶೇಷವಾಗಿರುವಂಥ ತರಬೇತಿಯನ್ನು ಈ ವರ್ಷ ನಾವು ಕೊಡ್ತಾ ಇದ್ದೇವೆ ಹೆಣ್ಮಕ್ಳಿಗೆ. ನಾನು ಮೊನ್ನೆ ನಿನ್ನಿಲ್ಲ ಮೊನ್ನೆ ಮಹಿಳಾ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಸಂದರ್ಭದಲ್ಲಿ ಹತ್ತು ಸಾವಿರ ಸ್ತ್ರೀ ಶಕ್ತಿ ಸಂಘಕ್ಕೆ ಒಂದು ಲಕ್ಷ ರೂಪಾಯಿಯನ್ನ ಬಿಡುಗಡೆ ಮಾಡಿ ಬ್ಯಾಂಕಿನ ಜೊತೆಗೆ ಜೋಡಣೆಯನ್ನು ಮಾಡಿ ಯೋಜನೆಯನ್ನು ಕೊಟ್ಟು ಎಲ್ಲ ಸಿದ್ಧತೆಯನ್ನು ಮಾಡಿ ಅನುಮೋದನೆಯನ್ನು ಹತ್ತು ಸಾವಿರ ಸಂಘಕ್ಕೆ ಮೊನ್ನೆ ಕೊಟ್ಟಿದ್ದೇನೆ. ಇನ್ನೊಂದು ವಾರ ಬಿಟ್ಟು ಹತ್ತು ಸಾವಿರ ಸಂಘಕ್ಕೆ ಕೊಡ್ತೇವೆ. ಇದೇ ರೀತಿ ಒಟ್ಟು ಐವತ್ತು ಸಾವಿರ ಸಂಘಗಳಿಗೆ ಈ ರಾಜ್ಯದಲ್ಲಿ ಕೊಡ್ತೇವೆ. ಐದು ಲಕ್ಷ ಹೆಣ್ಣು ಮಕ್ಕಳಿಗೆ ಸ್ವಯಂ ಉದ್ಯೋಗ ಮಾಡುವಂಥ ಯೋಜನೆಯನ್ನು ಮಾಡ್ತೇವೆ. ಇದರ ಉದ್ದೇಶ ಇಷ್ಟೇ, ನಿಮ್ಮಲ್ಲಿ ಅಪಾರವಾದಂಥ ಶಕ್ತಿ ಇದೆ, ಯಾರಿಗೂ ಏನು ಕಡಿಮೆ ಇಲ್ಲ. ಆದರೆ ಸಾಮಾಜಿಕ ವ್ಯವಸ್ಥೆಯಲ್ಲಿ ನಿಮ್ಮನ್ನೇನು ಹಿಂದಿಟ್ಟಿದ್ದಾರೆ ಆ ಬಂಧನದಿಂದ ನಿಮ್ಮನ್ನು ಬಿಡುಗಡೆ ಮಾಡಿ ನಿಮ್ಮ ಸ್ವಂತ ಬುದ್ಧಿ ಬುದ್ಧಿವಂತಿಕೆಯಿಂದ ಶ್ರಮದಿಂದ ನೀವು ಕೂಡ ಮುಂದೆ ಬಂದು ಆರ್ಥಿಕವಾಗಿ ಸ್ವತಂತ್ರರಾಗಿ ಸಾಮಾಜಿಕದಲ್ಲಿ ಸೇವೆಯನ್ನು ಮಾಡಿ ಮುಖ್ಯವಾಹಿನಿಗೆ ಬಂದು ನೀವು ಕೂಡ ಬದುಕಿನಲ್ಲಿ ಒಂದು ಸ್ವಾಭಿಮಾನದ ಬದುಕನ್ನು ಬದುಕಬೇಕು ಅನ್ನುವಂಥ ಚಿಂತನೆಯಿಂದ ಈ ಕಾರ್ಯಕ್ರಮವನ್ನು ನಾವು ಮಾಡಿದ್ದೇವೆ. ನೀವು ಯಾರಿಗೂ ಕೂಡ ಕಡಿಮೆ ಇಲ್ಲ, ಪರಾವಲಂಬನೆಯ ಬದುಕನ್ನು ಬದುಕುವ ಅವಶ್ಯಕತೆ ಇಲ್ಲ.